जो डरते हैं वो मरते हैं, जो लड़ते हैं वो कामयाबी होता है। हम डरपोक नहीं है, हम काफिर नहीं है, हम काफिर नहीं है, हम काफिर नहीं है।
West Bengal C M Mamata Banerjee ಅವರು ನೀಡಿದಂತಹ ಒಂದು ಹೇಳಿಕೆ ಈಗ ಭಾರಿ ವಿವಾದಕ್ಕೆ ಕಾರಣವಾಗ್ತಾ ಇದೆ. ಅದು BJP ಯ ಆಕ್ರೋಶಕ್ಕೂ ಕೂಡ ಗುರಿಯಾಗಿದೆ. ನಾನು ಕಾಫಿರ್ ಅಲ್ಲ ಹೀಗಂತ ಮಮತಾ ಬ್ಯಾನರ್ಜಿ ಹೇಳಿದ್ದು, ಇದಕ್ಕೆ BJP ನಾಯಕ ಅಮಿತ್ ಮಾಳವಿಯ ಅವರು ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿರುವಂತಹ ಒಂದು ಹಾರ್ಮೋನಿಯನ್ನ ಅಥವಾ ಸಾಮರಸ್ಯವನ್ನ ಮಮತಾ ಬ್ಯಾನರ್ಜಿ ಅವರು ಹಾಳು ಮಾಡ್ತಾ ಇದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಫಿರ್ ಅಂದ್ರೆ ಮುಸ್ಲಿಮೇತರ ಅಥವಾ ಇಸ್ಲಾಂನಲ್ಲಿ ನಂಬಿಕೆ ಇರದವರು ಎಂಬ ಅರ್ಥವಿದೆ. ಸಮಾವೇಶವೊಂದರಲ್ಲಿ ಮಾತನಾಡಿರುವಂತಹ ಮಮತಾ ಬ್ಯಾನರ್ಜಿ, ಯಾರು ಹೆದರ್ತಾರೋ ಅವರು ಸಾಯ್ತಾರೆ, ನಾನು ಕಾಫಿರಲ್ಲ, ನಾನು ದೇಶದ್ರೋಹಿಯಲ್ಲ ಎಂಬುದಾಗಿ ಅವರು ಹೇಳಿದ್ರು. ಅಷ್ಟೇ ಅಲ್ಲ, ನಾನು ಪಶ್ಚಿಮ ಬಂಗಾಳದ ಸಂಬಂಧವು ಭಾರತದ ಜೊತೆಗೆ ಉತ್ತಮವಾಗಿರ್ಲಿ ಅಂತಾನೆ ಬಯಸ್ತೇನೆ. AkhileshYadav ಅವರು ಇಲ್ಲಿಗೆ ಬಂದ್ರು, ಅವರಿಗೆ ನಾನು ಧನ್ಯವಾದವನ್ನು ತಿಳಿಸ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಪಶ್ಚಿಮ ಬಂಗಾಳವು ಭಾರತದ ಭಾಗವಲ್ವೇ, ಅದೊಂದು ಪ್ರತ್ಯೇಕ ದೇಶವಾಗಿದ್ಯಾ ಹೀಗಂತ BJP ಇದೀಗ ಪ್ರಶ್ನಿಸ್ತಾ ಇದೆ. ಇನ್ನು ಅಮಿತ್ ಮಾಳವಿಯ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾನು ಕಾಫಿರಲ್ಲ ಎಂಬುದಾಗಿ ಮಮತಾ ಬ್ಯಾನರ್ಜಿ ಅವರು ಹೇಳಿದ್ದಾರೆ. ಆ ಮೂಲಕ ಅವರು ಕಾಫಿರರು ಹೇಡಿಗಳು ಎಂಬಂತೆ ಮಮತಾ ಬ್ಯಾನರ್ಜಿ ಬಿಂಬಿಸಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಅವರು ಕೋಲ್ಕತ್ತಾ ಮೇಯರ್ ಪಕ್ಕದಲ್ಲಿ ಕೂತ್ಕೊಂಡು ಎಲ್ಲರೂ ಕೂಡ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಬೇಕು ಎಂಬುದಾಗಿ ಕರೆ ನೀಡಿದ್ರು. ಅಷ್ಟೇ ಅಲ್ಲ, ಅವರು ಬಹಿರಂಗವಾಗಿಯೇ ಮುಸ್ಲಿಮೇತರರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ತೃಣಮೂಲ Congress ಪಕ್ಷವು ದೇಶದ ಸಾಮಾಜಿಕ ಸಾಮರಸ್ಯವನ್ನೇ ಹಾಳು ಮಾಡ್ತಾ ಇದೆ ಅಂತ ಅಮಿತ್ ಮಾಳವಿಯ ಹೇಳಿದ್ದಾರೆ. ಇನ್ನು ಪಶ್ಚಿಮ ಬಂಗಾಳವು ಭಾರತದ ಅವಿಭಾಜ್ಯ ಅಂಗವಾಗಿದೆ. ಇದನ್ನ ಮಮತಾ ಬ್ಯಾನರ್ಜಿ ಅವರು ಅರ್ಥ ಮಾಡ್ಕೊಳ್ಬೇಕು. ಲಕ್ಷಾಂತರ ಹಿಂದೂ ಬೆಂಗಾಲಿಗಳು ತಮ್ಮ ತಾಯ್ನಾಡಿಗಾಗಿ ಹೋರಾಟವನ್ನ ಮಾಡಿದ್ದಾರೆ. ಹಾಗಾಗಿ ಮಮತಾ ಬ್ಯಾನರ್ಜಿ ಅವರು ಪಶ್ಚಿಮ ಬಂಗಾಳವನ್ನ, ಆ ರಾಜ್ಯದ ಜನರನ್ನ ಕಡೆಗಣಿಸಿ ಮಾತನಾಡಬಾರ್ದು. ಒಬ್ಬ ಮುಖ್ಯಮಂತ್ರಿಯಾಗಿ ಈ ರೀತಿಯ ದೇಶದ್ರೋಹದ ಮಾತುಗಳನ್ನ ಆಡಬಾರ್ದು. ಇಂತಹ ರಾಜಕೀಯ ಗಲಾಟೆಗಳನ್ನ ಮಾಡ್ಕೊಂಡು ಚಿಕ್ಕ ಚಿಕ್ಕ ಬುದ್ಧಿಯನ್ನ ತೋರಿಸ್ಕೊಂಡು ಅವರು ಉತ್ತಮ ಸ್ಥಾನಕ್ಕೆ ಹೋಗ್ತೇನೆ ಅಥವಾ ಸಿಎಂ ಆಗಿ ಉಳಿತೇನೆ ಎಂಬ ಕನಸನ್ನ ಕಾಣ್ತಿದ್ರೆ ಅದು ಕೈಗೂಡೋದಿಲ್ಲ ಅಂತ ಅಮಿತ್ ಮಾಳವಿಯ ತಿರುಗೇಟನ್ನ ಕೊಟ್ಟಿದ್ದಾರೆ.
जो डरते हैं वो मरते हैं, जो लड़ते हैं वो कामयाबी होता है। हम डरपोक नहीं है, हम काफिर नहीं है, हम काफिर नहीं है, हम काफिर नहीं है, हम गद्दार नहीं है।